ಗಾಡಿ ಆಫ್ ಮಾಡಿ ನಾ ಮುಟ್ಟಲಕ್ಕಿ ಗಾಡಿ ಆಫ್ ಮಾಡಿ ಗಾಡಿ ಆಫ್ ಮಾಡಿ ಕೊಡಿ ಬಂಧುಗಳ ನಮಸ್ಕಾರ ನಾನು ಚೆನ್ನೈಯ ಕೆ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ನೀವಿಲ್ಲಿ ನೋಡ್ತಾ ಇರ್ಬೋದು ಇರು ತುರುವೇಕೆರೆ ತಾಲೂಕಿನ ಇಒ ಕಾರ್ಯನಿರ್ವಾಹಕ ಅಧಿಕಾರಿ ನಾವು ಬಹುತೇಕವಾಗಿ ನೋಡ್ತಾ ಇದ್ದೀನಿ ಈ ಅಧಿಕಾರಿ ಬಂದಾಗ್ಲಿಂದ ಇವರು ವಾತ ಮಾಡ್ತಾ ಇರೋದು ಮಾಗಡಿ ಮಾಗಡಿ ಟು ತುರುವೇಕೆರೆ ತುರುವೇಕೆರೆ ಟು ಮಾಗಡಿ ಒಂದು ದಿನಕ್ಕೆ ನಾಲ್ಕು ಟ್ರಿಪ್ಪು ಹೊಡಿತಾರೆ ಗಾಡಿಯಲ್ಲಿ ನಾಲ್ಕು ಟ್ರಿಪ್ಪು ಏನ್ ತಿಳ್ಕೊಂಡಿದ್ದಾರೆ ಇವರು ಸರ್ಕಾರಿ ಸಾರ್ವಜನಿಕ ಒಂದು ಸೊತ್ತನ್ನ ಇವರು ಸೊತ್ತು ಅಂತ ತಿಳ್ಕೊಂಡಿದಾರ ಅಥವಾ ಯಾವ ರೀತಿ ಏನ್ ಮಾಡ್ತಿದ್ರೆ ನಾನು ಮಾತಾಡ್ತೀನಿ ಜೋರ ಮಾತಾಡಿ ಜೋರ ಮಾತಾಡ್ಬೇಕು ಸರ್ ನಿಮ್ಮ ಹೆಸರೇನು ಹೇಳಿ ದೇವರಾಜ ಯಾವ ಮಾಡ್ತಾ ಇದೆಯಾ ಸರ್ಕಾರಿ ವಾಹನ ಇದ್ಯಾ ಪರ್ಮಿಷನ್ ಇದೆಯಾ ಕೊಡಿ ಪರ್ಮಿಷನ್ ಲಟ್ಟು ಕೊಡಿ ನಾನು ನೇರವಾಗಿ ಅಧಿಕಾರಿ ಮಾತಾಡ್ತೀನಿ ಅವರ ಪಾಪ ಏನೋ ಮೋಜು ಮಸ್ತಿ ನನ್ನ ವಾಹನ ನನ್ನ ವಾಹನ ನಾನು ಲಕ್ಷಾಂತ ರೂಪಾಯಿ ಕೊಟ್ಟು ಖರೀದಿ ಮಾಡಿದ್ದೀನಿ ಇದನ್ನ ಯಾರು ಮುಟ್ಟಂಗಿಲ್ಲ ತಟ್ಟಂಗಿಲ್ಲ ಅಡ್ಡ ಹಾಕಂಗೂ ಇಲ್ಲ ಯಾವನ್ನ ಮುಟ್ಟೋದು ನಮ್ಮ ಗಾಡಿ ಅನ್ನೋ ಮಟ್ಟದಲ್ಲಿ ಹೋಗ್ತಾ ಇರ್ಬೋದು ಈ ಅಧಿಕಾರಿ ಇದು ಸಾರ್ವಜನಿಕರ ಸ್ವತ್ತು ಸಾರ್ವಜನಿಕರು ಕಟ್ಟುವಂತ ಒಂದು ತೆರಿಗೆ ಹಣದಿಂದ ಈ ಸಾರ್ವಜನಿಕರ ಈ ವಾಹನ ರನ್ನಿಂಗ್ ಆಗ್ತಾ ಇದೆ ಆದ್ರೆ ಈ ಅಧಿಕಾರಿ ಎಂತ ಕಡು ಭ್ರಷ್ಟಾಧಿಕಾರಿ ಎಷ್ಟು ಕಾನೂನನ್ನ ಎಷ್ಟು ಉಲ್ಲಂಘನೆ ಮಾಡ್ತಿದ್ದಾರೆ ಅನ್ನೋದ ನಾನ್ ನೇರವಾಗಿ ಅವ್ರ ಜೊತೆ ಮಾತಾಡ್ತೀನಿ ಬನ್ನಿ ಇದು ಕಾರ್ಯನಿರ್ವಾಹಕ ಅಧಿಕಾರಿ ವಾಹನ ಈ ಅಧಿಕಾರಿ ಲಿಮಿಟ್ ಇರೋದು ತುರುವೇಕೆರೆ ಕ್ಷೇತ್ರದಲ್ಲಿ ಮಾತ್ರ ತುರುವೇಕೆರೆ ಕ್ಷೇತ್ರದಲ್ಲಿ ಮಾತ್ರ ಈ ಅಧಿಕಾರಿಯ ವಾಹನ ಓಡಾಡಬೇಕು ಬಹುತೇಕ ನೀವು ಡೈಲಿ ನೋಡ್ತಾ ಇರಬಹುದು ಈ ಗಾಡಿ ಇಡೀ ಧುವೇಕೆರೆಯಿಂದ ಹಿಡಿದು ಬಾಗಡಿವರೆಗೂ ಇದು ಹೋಗುತ್ತೆ ಪರ್ ಡೇ ನಾಲ್ಕು ಟ್ರಿಪ್ ಇದು ಹೋಗುತ್ತೆ ಅಂದ್ರೆ ಹೆಚ್ಚುಗಮ್ ಇನ್ನೂರ ಐವತ್ತರಿಂದ ಮುನ್ನೂರು ಕಿಲೋಮೀಟರ್ ಅನವಶ್ಯಕವಾಗಿ ತುಂದು ವೆಚ್ಚ ಈ ಭ್ರಷ್ಟ ಅಧಿಕಾರಿನ ನಾನು ಮಾತಾಡ್ತೀನಿ ಬನ್ನಿ

நான் எல்லோ யூனூல்ல

ಆಫೀಸರು ನಿಮ್ಗೆ ಕೇಳಿ ಹೇಳಿದೀರ ನಿಮ್ಮ ಹತ್ರ ನೋಟಿಸ್ ಕೊಟ್ಟಿದ್ದಾರೆ ಏನಪ್ಪಾ ಈ ಆಸ್ಪತ್ರೆಗೆ ಹೋಗಿದ್ದೆ ನಾನು ಯಾವುದು ಇಲ್ಲ ಲಿಮಿಟ್ ಇರೋದು ಸುರುವೇಕೆರೆ ಕ್ಷೇತ್ರದಲ್ಲಿ ಮಾತ್ರ ಈ ಅಧಿಕಾರಿಯ ಒಂದು ಲಿಮಿಟ್ ಇರೋದು ಈ ವಾಹನದ ನೋ ಚಾನ್ಸ್ ಚಾನ್ಸ್ ಇಲ್ಲ ನೀವು ವಾಹನವನ್ನ ಬಳಸ್ಕೊಳ್ಳಿ ಹಂಡ್ರೆಡ್ ಪರ್ಸೆಂಟ್ ಇದು ರೆಗ್ಯುಲರ್ ಗಾಡಿ ಇದು ನಾನು ಯಾವ ತುಂಬಾ ದಿನದಿಂದ ವಾಚ್ ಮಾಡ್ತಾ

ಒಂದು ದಿನದಲ್ಲಿ ಅಧಿಕಾರಿ ಸರ್ಕಾರಿ ವಾಹನವನ್ನ ನನ್ನ ಗಾಡಿ ಅಂತ ತಿಳ್ಕೊಂಡು ಇಡೀ ಕುರುವೇಕೆರೆ ತಾಲೂಕು ಇಡೀ ಮಾಗಡಿ ಇಡೀ ಕುಣಿಗಳಾದ್ಯಂತ ಈ ವ್ಯಕ್ತಿ ಈ ಅಂತ ದುರುಪಯೋಗ ಪಡಿಸಿದೆ ಫೋನ್ ಮಾಡ್ಕೊಡಿ ಯಾವ ಜನಸಾಮಾನ್ಯರಿಗೆ ಕಟ್ಟುವಂತ ತಿರಿಗೆ ಹಣ ಯಾವ ರೀತಿ ಪೋಲ್ ಆಗ್ತಿದೆ ಅನ್ನೋದ ನೀವು ಜನಸಾಮಾನ್ಯರು ನೋಡಬೇಕು ಪ್ರತಿಯೊಬ್ರು ಪ್ರಶ್ನೆ ಮಾಡಬೇಕು ಈ ರೆಗ್ಯುಲರ್ ಹೋಗುತ್ತೆ ರೆಗ್ಯುಲರ್ ಹೋಗುವಂತ ಇದು ವಾಹನ ಗಾಡಿ ನಂಬರ್ ಡಬಲ್ ಫೋರ್ ಸಿ ಡಬಲ್ ಜೀರೋ ಏಟ್ ಸೆವೆನ್ ಈ ಗಾಡಿ ನಂಬರು ಇದು ರೆಗ್ಯುಲರ್ ಹೋಗ್ತಿದೆ ನನಗೆ ನಾವು ನಿಮ್ಮ ಏರ್ ಆಫೀಸರ್ ಕಡೆಯಿಂದ ಫೋನ್ ಮಾಡ್ಕೊಡಿ ಮೂವ್ ಆಗಿ ಸರ್ ಫೋನ್ ಮಾಡಿ ಸಿಕಂದರ್ ಈಗೆಲ್ಲ ಅಧಿಕಾರಿಗಳು ನಮ್ಮ ಮೇಲೆ ಹತ್ತಿಬಿಡ್ರಿ ಮನೆ ಕಮ್ಮಿ ಮನಿ ಕಂಬಸ್ಬಿಡ್ರಿ ಹತ್ತಿಸ್ಬಿಡಿ ನಮ್ ಮೇಲೆ ಕೊಡ್ರಿ ಯಾಕೆ ಟ್ಯಾಕ್ಸ್ ಕೊಡ್ತೀವಿ ಎಲ್ಲಾ ರೀತಿ ಸೌಲಭ್ಯ ಆಗುತ್ತೀವಿ ಸರ್ಕಾರಿ ಸಂಬಳ ಕೊಡ್ತದೆ ನಮ್ಮನ್ನ ಗಾಡಿ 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 ಸ್ಟಾರ್ಟ್ ಮಾಡಿ ಮಾಡ್ಕೊಳ್ಳೋಣ ಆಯ್ತು ನೀವು ಫೋನ್ ಮಾಡಿ ನಿಮ್ ನಂಬರ್ ಇಂದ ಮಾಡಿ ಏನ್ ಸರ್ ಅಧಿಕಾರಿಗಳು ನಮ್ ನಂಬರ್ ಇಂದ ಎತ್ತಲ್ಲ ಸರ್ಿಸೀವ್ ಮಾಡಿ ಯಾಕೆ ಎತ್ತಲ್ಲ ಇಲ್ಲ ಇಲ್ಲ ನೀವು ಮಾಡಿ ಇವೆಲ್ಲ ಸಾಕು ನಿಮ್ಮ ನೋಡಿ ನೋಡಿ ರೋಸಿಡ್ ಒಬ್ಬರೇ ನಮ್ಗೆ ಅದೇ ಸಾಕು ಆಟದಿಂದ ಎತ್ತುದಲ್ಲ ತೋಳಿ ಏನ್ ಒಂದು ದಿನದ ಎರಡು ದಿನದ ನಿಮ್ದು ಇಲ್ಲಿಂದ ಮಾಗಡಿ ಎಪ್ಪತ್ತರಿಂದ ಎಂಬತ್ತೇಬ್ರೆ ಮಾಗಡಿ ಇಟ್ಟು ತುಂಬಾ

ಕೂರು ಕೇರಳ ಸಹ ಒಂದು ಮಾತು ನಿಮ್ಗೆ ಹೇಳಿದೆ ಈ ತರ ಇದೆ ನಾವು ಮಾತಾಡ್ತೀನಿ ಇದು ಸ್ಟಾಪ್ ಮಾಡಿ ಅಂತ ಹೇಳೋರು ಸಹ ನಿಮ್ಮದು ಗತ್ತಾ ಸರ್ ಗತ್ತಾ ಗತ್ತಾ ನಿಮಗೆ ಸರ್ಕಾರಿ ವಾಹನದ ಗತ್ತಾ ನಿಮಗೆ ಎಲ್ಲಿ ಕಾಣಿದ್ರ ನೀವು ಎಲ್ಲಿ ಕಾಣಿದ್ರ ನೀವು ಯಾಕಂತ ಮಾತಾಡ್ತೀರಾ ನೀವು ಏನ್ ನಮಸ್ಕಾರ ಉದ್ಧuta ನಮಸ್ಕಾರ ಮಾಡಿಬೇಕಾ ನಿಮಗೆ ಮಂತಿನಾಡಿ ಫೋನ್ ನಾವು ಯಾಕಂತ ಇದು ಇದು ವಾಹನ ನಾವು ಯಾಕೆ ಇಷ್ಟು ಕಾರ್ ಹೋಗಿ ಮಾತಾಡ್ತೀವಿ ನಾವು ಸಾಕಷ್ಟು ನೋಡಿದೀವಿ ಆ ಡ್ರೈವರು ಆ ಪ್ರತಿನಿತ್ಯ ನಾಲ್ಕು ಟ್ರಿಪ್ ಕೆರೆ ಟು ಮಾಗಡಿ ಮಾಡಿ ತುರುವೇಕೆರೆ ಅವ್ರು ಸ್ಟೇ ಆಗಬೇಕು ನೈಟ್ ತಿರುಗಾ ಅಲ್ಲಿಂದ ಮತ್ತೆ ಪಿಕಪ್ ಮಾಡ್ ಬರ್ಬೇಕು ಬೆಳಿಗ್ಗೆ ಅಷ್ಟೊತ್ತಿಗೆ ಹೆಂಗಿದೆ ನೋಡಿ ವ್ಯವಸ್ಥೆ ಯಾರ್ದು ಸರ್ ಇದು ಸರ್ಕಾರ ಜನ ತೆರಿಗೆ ಕೊಡ್ತಾರೆ ಕೈ ತುಂಬಾ ಸಂಬಳ ಕೊಡ್ತದೆ ಆ ಡ್ರೈವರ್ ಸಂಬಳ ಕೊಡ್ತಾರೆ ಪೆಟ್ರೋಲ್ ಹಾಕ್ತಾರೆ ಡೀಸೆಲ್ ಹಾಕ್ತಿದ್ದಾರೆ ಗಾಡಿ ಮೇಂಟೆನೆನ್ಸ್ ಏನ್ ತಿಳ್ಕೊಂಡ್ಬಿಡದೆ ಇವರೆಲ್ಲ ಅಧಿಕಾರಿಗಳು ಕಳ್ಳಾಟನ ಬಿಡ್ಬೇಕು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಬೇಕು ಪ್ರಾಮಾಣಿಕತೆಯಿಂದ ನಿಮ್ಗೆ ಇಷ್ಟೆಲ್ಲ ಸೌಲಭ್ಯ ಐತೆ ನಿಮ್ ಸ್ವಂತ ಒಂದು ವೆಹಿಕಲ್ ಇಟ್ಕೊಂಡು ನೀವು ಓಡಾಡಕ್ಕಾಗಲ್ಲ ನಿಮ್ಗೆ ಇಷ್ಟ ಬಂದ ಮಾಡಕ್ಕೆ ಮಾಡ್ತೀವಿ ಚೆನ್ನೆಲ್ಲ ಅಧಿಕಾರಿಗಳು ಲಿಮಿಟ್ ಕ್ರಾಸ್ ಮಾಡ್ತಾರೆ ಎ ಸಮಸ್ಯೆ ನಾವ್ ಯಾವತ್ತ ನಾವ್ ಅಲ್ಲೇ ಹಿಡಿಯುತ್ತೆ ಮೊನ್ನೆ ನಮಗೆ ಮಾಹಿತಿ ಬಂದ ಪ್ರಕಾರ ಸಾಕಷ್ಟು ಮಾಹಿತಿ ಕೊಡ್ತಿದ್ದಾರೆ ಸಾರ್ವಜನಿಕರೇ ಆಟ ಆಡ್ತಿದ್ದಾರೆ ಇವರೆಲ್ಲ ಬೇಡ ಬಿಡಿ

ಹಲೋ ಸರ್ ನಮಸ್ಕಾರ ನಾನು ಚನ್ನಯ್ಯ ಅಂತ ಆರ್ ಎಸ್ ಪಕ್ಷ ಜಿಲ್ಲಾಧ್ಯಕ್ಷ ನಮಸ್ಕಾರ ಹೇಳಿ ಇವೆಲ್ಲ ಬೇಡ ಸರ್ ಅಧಿಕಾರಿಗಳನ್ನ ಯಾರು ಬಿಟ್ಕೊಡಲ್ಲ ಸರ್ ನೀವು ನೀವು ಅರ್ಥ ಆಯ್ತಾ ಸರ್ ಎಡೇ ಹೋಗ್ತೀರಿ ಜಿ ಪಿ ಎಸ್ ಚೆಕ್ ಮಾಡಿದಿರಾ ನೀವು ನಿಮ್ಮ ಕಡೆಯಿಂದ ಒಂದು ನೋಟಿಸ್ ಹೋಗಿದೆ ಸರ್ ವಾಟ್ ಎರ ಅದೇನೇ ಇರಲಿ ಕೇಳಿಸ್ಕೊಳ್ಳಿ ನೀವು ನಿಮ್ಮ ಅಧಿಕಾರಿಗಳು ಇಂಥ ತುರ್ತು ಪರಿಸ್ಥಿತಿ ನಮ್ಮ ಕೈಗೆ ಸಾರ್ವಜನಿಕ ಸಿಗಾಕಂಡ್ ಸಂದರ್ಭದಲ್ಲಿ ನೀವು ಅವ್ರನ್ನ ಬಚಾವ್ ಮಾಡಕ್ ನೋಡ್ತೀರಾ ಅದನ್ನು ಬಿಟ್ಟು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಳ್ಳಿ ಲಾಕ್ ಮಾಡಿಸಿ ಕೈ ತುಂಬಾ ಸಂಬಳ ಕೊಡ್ತೀರಾ ಯಾಕೆ ಈ ರೀತಿ ನೀವು ಅವಕಾಶ ಕೊಡ್ತೀರ ಅಂತ ಅಧಿಕಾರಿಗಳಿಗೆ ಗೊತ್ತಾಗಿರೋವೆಲ್ಲ ನಿಮ್ಗೆ ಚರಿತ್ರೆಗಳು ಗೊತ್ತಿದೆ ಸರ್ ನಿಮ್ಗೆ ಇಲ್ಲಿ ನಾವು ವೆಹಿಕಲ್ ಬಿಡೋಲ್ಲ ಸರ್ ವೆಹಿಕಲ್ ಬಿಡಲ್ಲ ಇಲ್ಲಿ ಅವ್ರ ಗಾಡಿ ತಂದುಬಿಟ್ಟು ಓನ್ ಗಾಡಿ ತಂದುಬಿಟ್ಟು ಕರ್ಕೊಂಡು ಹೋಗ್ಲಿ ನಾವು ಬಿಡಲ್ಲ ಸರ್ಕಾರ ಏನ್ ಇದಕ್ಕೆ ಷರತ್ತು ಬದ್ಧ ಕಾನೂನು ಇದೆ ಅಥವಾ ಇನ್ನೊಂದಿನ್ ಒಂದಿದೆ ನಮ್ಗೆ ಕೊಡ್ಬೇಕಾದ್ರೆ ಡೀಟೇಲ್ ಅಮೆಝ್ ತಗೊಂಡ್ಲಿ ಮತ್ತೆ ಎವರಿ ಡೇ ಮುನ್ನೂರು ಕಿಲೋಮೀಟ್ರು ಹೆಚ್ಚು ಕಮ್ಮಿ ಮುನ್ನೂರು ಕಿಲೋಮೀಟರ್ ಅನ್ಯಸರಿ ವೇಸ್ಟ್ ಆಗ್ತದೆ ತುರುವೇಕೆರೆ ವ್ಯಾಪ್ತಿಲಿ ಅಷ್ಟು ಕೆಲಸ ಮಾಡೋದ್ ಬಿಟ್ಟಿವ್ರು ಎಟ್ಟು ತುರುವೇಕೆರೆ ತುರುವೇಕೆರೆ ಇಟ್ಟು ಮಾಗಡಿ ಮತ್ತೆ ಆ ಡ್ರೈವರ್ ಮನೆ ತಗೋತಾರ ಎಲ್ಲಿ ಇಸ್ಕೋತಾರ ಗೊತ್ತಿಲ್ಲ ಏನ್ ನೀವು ನೋಟಿಸ್ ಕೊಟ್ಟಿದ್ದೀರಾ ನೀವು ಸಮಜಾಯಿಸಿ ಮಾಡ್ಕೋತೀರ ಬಿಡಿ ನಾವೆಲ್ಲ ನೀವು ಅಧಿಕಾರಿಗಳು ಕರೆಕ್ಟ್ ಆಗಿದ್ರೆ ನೀವು ಅಧಿಕಾರಿಗಳು ಮೇಲಾಧಿಕಾರಿಗಳು ಕರೆಕ್ಟ್ ನಾವೆಲ್ಲ ನೀವು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಬೇಕು ಏನ್ ಇಷ್ಟೊಂದು ಇಷ್ಟೊಂದು ಹಾದಿ ಡೇ ಇದೇ ಸಮಸ್ಯೆ ಅಂದ್ರೆ ಏನಿದು ನೋಡಿ ಸರ್ ಅವ್ರಿಗೆ ನೀವ್ ಹೇಳಿ ಅವ್ರ ಓನ್ ವೆಹಿಕಲ್ ಅವ್ರ ಓನ್ ಗಾಡಿ ತಂದ್ಬಿಟ್ಟು ಈಗ ಹೋಗ್ಬೇಕು ನಮ್ಗೆ ಬೇರೆ ರೀಸನ್ ಬೇಕಾದ್ರೆ ಸರ್ ಎ ಡೇ ಡೆ ಜನರು ದುಡ್ಡು ನಾವು ಕಟ್ಟುವಂತ ತೆರಿಗೆ ಹಣ ನಾವು ಕೆಲ್ಸಕ್ಕೆ ಇಟ್ಕೊಂಡಿರೋದು ಇವ್ರು ಶೋಕಿ ಮಾಡಿ ಮೋಜು ಮೋಸ್ತಿ ಮಾಡಿ ತಿಮಾಕು ದೌಲತ್ತು ತೋರಿಸಿ ಅಂತ ಅಲ್ಲ ಸರ್ ಅರ್ಥ ಆಯ್ತಾ ಅರ್ಥ ಮಾಡ್ಕೋಬೇಕು ಮೇಲಾಧಿಕಾರಿಗಳು ನಿಮ್ಮ ಉನ್ನತ ಇದ್ದೀರಾ ಸ್ಟ್ರಿಕ್ಟ್ ಆಗಿ ಸ್ವಲ್ಪ ಫಾಲೋ ಅಪ್ ನೋಡಿ ಸ್ಟಾಪ್ ಇವ್ರಿಗೆಲ್ಲ ತೋಳಿಂಗ್ ಲೋನ್ ಗಾಡಿ ತೋರಿಸ್ಬಿಟ್ಟು ಗಾಡಿ ತೊಳಿ ಇದು ಈ ವ್ಯವಸ್ಥೆ ಎವ್ರಿ ಡೇ ಎವ್ರಿ ಡೇ ಇದೇ ಪ್ರಾಬ್ಲಮ್ ಎವ್ರಿ ಡೇ ಮುನ್ನೂರಿಂದ ಇನ್ನೂರ ಐವತ್ತಿನ ಮುನ್ನೂರು ಕಿಲೋಮೀಟರ್ ಬಾಗ್ಲಿಟ್ಟು ಪೂರ್ವಕ್ಕೆ ಇಲ್ಲಿ ಎಷ್ಟು ಕಿಲೋಮೀಟರ್ ನಾಲ್ಕು ಟ್ರಿಪ್ ಹೋಗ್ತಾರೆ ಬೆಳಿಗ್ಗೆ ಡ್ರೈವರ್ ಕರ್ಕೊಂಡ್ ಬಿಡಕ್ಕೆ ತಿರ್ಗಾ ಕರ್ಕೊಂಡೋಗಿ ಅವ್ರ ಮನೇಲಿ ಬಿಡಕ್ಕೆ ತಿರ್ಗ ಅಲ್ಲಿಂದ ಕರ್ಕೊಂಡೆ ಇಲ್ಲಿಂದ ಕರ್ಕೊಂಡೋಗಿ ಬಿಡಕ್ಕೆ ಹೆಂಗಿದೆ ನೋಡಿ ಏನ್ ತಿಳ್ಕೊಂಬಿಟ್ಟಿದೆ ಇವರೆಲ್ಲ ಏನ್ ಮಾಡ್ಬೇಕು ಹೇಳ್ತಾ ನಿಮ್ ಓನ್ ಗಾಡಿ ಕನ್ಸ್ಕೊಂಡ್ ಹೋಗ್ಬೇಕು

ಯಾವ ರೀತಿ ಪೋಲ್ ಹಾಕಿ ಕೈ ತುಂಬ ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತದೆ ಇವ್ರು ಅಧಿಕಾರಿಗಳು ಏನಾಗಿದೆ ಇವರಿಗೆ ತರಿತ್ರೆ ಏನ್ ತಿಳ್ಕೊಂಡಿದೆ ಇವ್ರು ನಮ್ಗನ್ನ ಏನ್ ತಿಳ್ಕೊಂಡಿದ್ದಾರೆ ಇವ್ರು ನಮ್ಗಳನ್ನ ಏನೋ ಏನ್ ರಾಜ ಯಾವ್ದೋ ಇಂದಿರಾಚಂದ್ರ ಆಸ್ಥಾನದಲ್ಲಿ ಏನೋ ಒಂದು ಉದ್ದೇಶ ಇಟ್ಬಿಟ್ರೆ ಉನ್ನಾಧಿಕಾರಿ ಅಧಿಕಾರಿ ಉದ್ದೇಶ ಇಟ್ಬಿಟ್ರೆ ಎಲ್ಲ ನಮ್ದೇಯ ಯಾರು ಹೇಳೋರು ಕೇಳೋರು ಯಾರು ಇಲ್ಲ ಇವ್ರಗಳಿಗೆ ಸಾರ್ವಜನಿಕರು ಪ್ರಶ್ನೆ ಮಾಡಬೇಕು ಸಾರ್ವಜನಿಕರು ಗಮನಿಸ್ಬೇಕು ಬರೀ ನಮ್ಮ ಪಕ್ಷದಲ್ಲೇ ಮಾಡುವಂತ ಕೆಲ್ಸಗಳಲ್ಲ ಆದಷ್ಟು ಸಾಮಾನ್ಯ ಸಾರ್ವಜನಿಕರು ಹೆಚ್ಚೆನ್ಕೊಂಡು ಅಧಿಕಾರಿಗಳು ಇಂತ ಕೆಲಸ ಏನ್ ಮಾಡ್ತಾರೆ ಅವ್ರಿಗೆ ಕಡಿವಾಣ ಹಾಕ್ಬೇಕು ಇಷ್ಟೇ ನಾನು ನೇರೋ ಮಾತಾಡ್ತೀನಿ ಇನ್ನು ಇನ್ನೂ ಮಾತಾಡೋ ಓನ್ ಗಾಡಿ ಕರ್ಸ್ಕೊಂಡು ಇಲ್ಲಿಂದ ಹೋಗ್ಲಿ ಇದು ಏನಿದ್ರು ದುರೇಕೇರಿ ವಾಕ್ತಲ್ಲಿ ಬಂದಿಲ್ಲ ನಿಮ್ದು ಐ ಡಿ ಕಾರ್ಡ್ ಕೊಡಿ ಜೋರ ಮಾತಾಡಿ ಆಫೀಸಲ್ಲಿ ಇಟ್ಬಿಟ್ಟಿಲ್ಲಿ ಬಂದಿದ್ರ ಏನ್ರಿ ನಿಮ್ದು ಭೇದವೇ ಇರ್ತಾನ ಡ್ರೈವರ್ ಅಥವಾ ಇನ್ನೊಂದ್ ಇನ್ನೊಂದ್ ಕೆಲಸ ಮಾಡಕ್ ಬಂದಿದ್ರ ನೀವಿಲ್ಲಿ ಏನ್ ಕೆಲಸ ಮಾಡಕ್ ಬಂದಿದ್ದೀರಾ ನೀವು ಐಡಿ ಕಾರ್ಡ್ ಇಲ್ಲ ಅಂತ ಏನ್ರಿ ಅರ್ಥ ಒಬ್ಬ ಕಾರ್ಯನಿರ್ವಾಹ ಅಧಿಕಾರಿ ಒಬ್ಬ ಚಾಲಕರು ನೀವು ಇಷ್ಟೊಂದು ನೆರೆ ಕಾಣಿಸ್ತೇವೆ ನೀವು ಪಿಂಟು ಪಿನ್ ಮಾಹಿತಿ ಕರುವೆ ಕೆರೆಟು ಮಾಗಡಿ ವರ್ಗನು ಕರುವೆ ಕೆರೆಟು ಮಾಗಡಿ ವರ್ಗನು ನಾನು ಇದನ್ನು ಯಾವತ್ತೋ ಒಂದು ಗುಪ್ತಚರವಾಗಿ ನಾನು ಸಂಬಂಧಪಟ್ಟ ಜೊತೆ ಅಥವಾ ಇಲ್ಲಿ ವ್ಯಾಪ್ತಿ ಜೊತೆ ಅಲ್ಲಿ ವ್ಯಾಪ್ತಿ ಜೊತೆ ನಾವು ಮಾತಾಡುವಂತ ಸಂದರ್ಭದಲ್ಲಿ ಇವತ್ತು ಅಧಿಕಾರಿಗಳು ಪಾಪ ನೇರವಾಗಿ ನಮಗೆ ಸಿಕ್ಕಿದ್ದಾರೆ ಕಾಯ್ತಾ ಇದ್ದು ನಾವು ಇಷ್ಟು ದಿನ ಕಾಯ್ತಾ ಇದ್ದು ಇದರಲ್ಲಿ ಬೇರೆ ಕಡೆ ಬೇರೆ ವರ್ಗ ಅದು ಬೇರೆ ವರ್ಗ ಇದು ಅಧಿಕಾರಿ ವರ್ಗ ಏನ್ ತಿಳ್ಕೊಂಡ್ರೆ ಇವರೆಲ್ಲ ಇಷ್ಟ ಬಂದಾಗ ಮಾಡಕ್ಕೆ ಇಲ್ಲ ಸರ್ ದಯವಿಟ್ಟು ಗೌರ್ಮೆಂಟ್ ಯೂಸ್ ಮಾಡಬೇಡಿ ಹೋಗಿ ಯಾವ್ದ್ರಿ ಆಟೋದಲ್ಲಿ ಹೋಗಿ ಅಲ್ಲ ನಾವೇ ಕೈ ಮುಯ್ತೀವಿ ನಾವೇ ಕೈ ಮುಯ್ತೀವಿ ಸ್ವಾಮಿ ನಿಮ್ಗೆ ಅಧಿಕಾರಿಗಳು ನೀವು ಉನ್ನತ ಅಧಿಕಾರಿಗಳು ಐಆರ್ ಆಡ್ತಿದ್ದಾರು ನಾವೇ ಕೈ ಮುಡಿದೀವಿ ನಾವೇ ಕಾಲ್ ಬೀದಿ ಕೊಡ್ಬೇಕು ನಿಮ್ಗೆ ಖಾಲಿ ಬೀಳ್ಬೇಕಾ ಖಾಲಿ ಹೇಳಿ ಒಂದು ದಿನದಲ್ಲ ನಿಮ್ದು ದಿನದ ಸರ್ಕಾರಿ ವಾಹನಗಳು ಯಾರು ಇರ್ತಾರೆ ಇಲ್ಲ ಸರ್ ನಾವು ಮಲ್ಕೊಂಡ್ಬಿಡ್ತೀನಿ ಯಾರು ಒಡೆಯಕ್ ನಮ್ದು ಅಧಿಕಾರ ಇಲ್ಲ ಇಲ್ಲೇ ಮಲ್ಕೊಂಡ್ಬಿಡ್ತೀನಿ ನಾನು ಗಾಡಿ ಪಾಸ್ ಆಗಿ ಬಿಡಲ್ಲ ನಿಮ್ಮ ಲಿಮಿಟ್ ಏನ್ ಮೀರಿದ್ದೀರಾ ನಿಮ್ಮ ಸಾರತಿ ನಿಮ್ಮ ವಾಹನವನ್ನ ಬಳಸ್ಕೊಂಡಿಗೆ ಹೋಗ್ಬೇಕು ಕೈ ತುಂಬ ಸಂಬಳ ಕೊಡ್ತದೆ ಡೀಸೆಲ್ ಹಾಕ್ತಾರೆ ಡ್ರೈವರ್ ಸಂಬಳ ಕೊಡ್ತದೆ ಇಲ್ಲಿ ವೈಯಕ್ತಿಕವಾಗಿ ನಮಗೂ ಇರ್ಗುವ ನಮಗೂ ಇರ್ಗ ವೈಯಕ್ತಿಕ ಏನಿಲ್ಲ ಆದ್ರೆ ಈ ಅಧಿಕಾರಿ ಈ ಅಧಿಕಾರಿ ಸುಮ್ನೆ ಇರ್ಬೇಕು ಬಂದ ಮಾಡಕ್ ಮಾಡಿದ್ರಿ ನೀವೆಲ್ಲ ಯಾರು ಒಪ್ಪಂದ ಅಂತ ಕೇಳ್ಕೊಂಡಿದ್ರಿ ನೀವು ನೋಡಿ ಸಂಜಾಯಿಸಿಕೊಂತಿದೆ ಜನಗಳ ಹತ್ರ ಜನಸಾಮಾನ್ಯರು ಮಾಡ್ಬೋದು ಆಶೆ ಮಾಡ್ಬೋದು ಅಧಿಕಾರಿಗಳು ಆಟೋದಲ್ಲಿ ಹೋಗ್ತಾರಂತೆ ಬರಪ್ಪ ಬನ್ನಿ ಬನ್ನಿ ಸರ್ ಇಲ್ಲಿ ನಮ್ಮ ಕಾರಲ್ಲೇ ಕೊಡ್ತೀನಿ ಬನ್ನಿ ಅಲ್ಲಿ ನಿಮ್ಮ ವ್ಯಾಪ್ತಿ ಬನ್ನಿ ಇದೊಂದು ಮಾತ್ರ ನಾವು ಮಾಡ್ಬೋದು ನಾವು ಈ ಅಧಿಕಾರಿಯನ್ನ ಕುರುವರೆ ಕ್ಷೇತ್ರದವರೆಗೂ ಇವತ್ತೇನ ಕೇಳ್ಕೊಂಡಿದ್ದಾರೆ ಎಲ್ಲಕ್ಕೊಂದು ಮನ್ನಣೆ ಇರ್ತದೆ ಆ ಇವತ್ತು ನಮ್ಗೆ ಕೇಳ್ತಾರ್ದು ಇನ್ನೊಂದು ಸರ್ ನಾವು ಯೂಸ್ ಅಂತ ಹೇಳಿದರೆ ನಮ್ಮ ಕಾರನಲ್ಲೇ ಈ ಅಧಿಕಾರಿಯನ್ನ ನಾವು ದುರುವಕೆರೆ ಎಲ್ಲಿ ಲಿಮಿಟ್ ಇರ್ತದೋ ಅಲ್ಲಿ ಡ್ರಾಪ್ ಮಾಡ್ತೀವಿ ಇಷ್ಟು ಹೇಳ್ತಾ ಸರ್ ನಾವು ಬೇರೆ ಥರದ ಗೌರವ ಕೊಡ್ಬೋದು ಅಧಿಕಾರಿ ವರ್ಗದಲ್ಲಿ ನಾವು ಯಾರಿಗೂ ಗೌರವ ಪಡೋದ ಪ್ರತಿಯೊಬ್ಬರು ಮಾಡುವಂಥ ಕೆಲಸ ಇದು ಬರೀ ಕೆ ಆರ್ ಎಸ್ ಪಕ್ಷದರೇ ಮಾಡಬೇಕು ಅಂತ ಏನಿಲ್ಲ ಇದನ್ನು ನಾವು ತೋರಿಸ್ತಾ ಇದ್ದೀವಿ ಇಲ್ಲಿಂದ ಹೆಚ್ಚುಗಳಲ್ಲಿ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ ದೂರೇಕೆರೆ ಆ ದುರುವರೆ ಪಾಡ್ರಿಗೆ ಹೋಗೋಸಿಗೆ ನಿಮಗೆ ಕೆಲಸ ಇರ್ತದೆ ಇನ್ನೊಂದು ಎಲ್ಲ ಇರ್ತದೆ ಆ ಉದ್ದೇಶದಿಂದ ನಾವು ಸ್ವಲ್ಪ ನಾವು ಮನುಷ್ಯರೇ ಆ ಉದ್ದೇಶದಿಂದ ಇವನ್ನ ನನ್ನ ಕಾರ್ ಸ್ವತಃ ನಾನೇ ಕರ್ಕೊಂಡೋಗಿ ಖುದ್ದು ಅವ್ರನ್ನ ನಾನು ಡ್ರಾಪ್ ಮಾಡ್ತೀನಿ ತುರುವೇಕೆರೆ ಲೊಕೇಶನ್ ಸೇರೋವ್ರದ್ದು ಪರವಾಗಿಲ್ಲ ನೆಕ್ಸ್ಟ್ ಟೈಮ್ ಈ ತರ ನಡ್ಕ ಮಾಡ್ತಾರ ಇನ್ನೊಂದ್ಸಲ ಅಲ್ಲಲ್ಲ ಬಿಡಿ ಆಯ್ತು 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 ಹಾ ಇಷ್ಟ ಈ ವಿಡಿಯೋ ಎಂಟು ಮಾಡ್ತಾ ಇದೀನಿ ನಮಸ್ಕಾರ